ಏನೋ ಸೌಂಡ್ ಆಯ್ತದಲ್ಲ, ಎಲ್ಲಿಂದ ಸೌಂಡ್ ಆಯ್ತದೆ ದರ್ಶು?
ಅದಕ್ಕೆ ಎತ್ಕೊಂಡು ಹೋಗ್ಬೇಕು ಆಗ.
ಏನೋ ಸೌಂಡ್ ಆಯ್ತದಲ್ಲ, ಎಲ್ಲ ಅಡುಗೆ ಮನೆ ಕಡೆಯಿಂದ ಸೌಂಡ್ ಆಯ್ತದೆ. ಯಾರೋ ಏನೋ ಎತ್ಕೊಂಡು ಹೋಯ್ತವ್ರಲ್ಲ ಅಲ್ಲಿ. ಹ್ಯಾಂಡ್ಸ್ ಅಪ್, ಹಿಂದೆ ತಿರ್ಗೋ, ಬಾ ಮುಂದೆ ಬಾ, ಅಲ್ಲಿ ನಿಂತ್ಕೋ. Remove mask. ಓ, ಅಡುಗೆ ಮನೆ ಕಳ್ಳ, ಕೂತ್ಕೋ ಕೆಳಗಡೆ. ಕೈ ಮೇಲಕ್ಕೆತ್ತಿ ರೆಕಾರ್ಡ್ ಮಾಡೋಕ್ಕಾಗಲ್ಲ. ಕೈ ಇಳಿಸು ಇವಾಗ, ಕೈ ಎತ್ತೋ. ಕೈ ನೋವು ಬರೋ ಗಂಟ ಹಂಗೆ ಹಿಡ್ಕೊಂಡಿರು. ನಾನು ಕೈ ನೋವು ಬರೋ ಗಂಟ ಈ ಗನ್ ಹಿಂಗೆ ಹಿಡ್ಕೊಂಡಿರ್ತೀನಿ, ಆಯ್ತಾ? ಅಯ್ಯಪ್ಪ.
ಅಪ್ಪ, ಇವಾಗ ಏನ್ ಅನ್ಬೇಕು?
ಏನು ಮಾಡ್ತಿದ್ದೆ ಅಡುಗೆ ಮನೇಲಿ?
ಅಡುಗೆ ಸಾಮಾನೆಲ್ಲ ಕದೀತಾ ಇದೆ.
ಏನೇನು ಕದ್ದಿದ್ಯಾ ತೋರ್ಸು.
ಎಲ್ಲಾನು ಹಣ್ಣು.
ಸುರಿ ಕೆಳಗಡಿಕೆ.
ಆಯ್ತು.
ಓಹೋ, ಇಷ್ಟು ದಿನ ನಮ್ಮ ಮನೆ ಅಡುಗೆ ಸಾಮಾನೆಲ್ಲ ಹೆಂಗೆ ಕಳ್ತನ ಆಯ್ತಾ ಇದು ಅಂದರೆ ಹಿಂಗೆ. ನಮ್ಮ ಮನೆ ದೇವ್ರ ಮನೆ ಚಿನ್ನದ ದೀಪಗಳೆಲ್ಲ ನೀನೇ ಕತ್ಕೊಂಡೋಗಿರೋದು? ಕರೆಕ್ಟಾಗಿ ಹೇಳು. ನಮ್ಮ ಮನೆ ದೇವ್ರ ಮನೆ ಚಿನ್ನದ ದೀಪ ಎಲ್ಲ ನೀನೇ ತಾನೇ ಕದೀತಾರದು ಅವತ್ತಿಂದ? ಏನು ಎಷ್ಟೊಂದವಲ್ಲ, ಎಲ್ಲ ನೀವು ಕದ್ದಿರೋದಯ್ಯ, ಇಲ್ಲ ಅಂಡಿದಿರ ಹಿಂಗೆ? ನಮ್ಮನೆ ಕದ್ದಿರೋ ದೇವ್ರ ಮನೆ ಸಾಮಾನೆಲ್ಲ ಎಲ್ಲಿ?
ಏ, ಪೂಜೆ ಸಾಮಾನು ಕದಿಲ್ಲ, ಅಡ್ಗೆ ಮನೆ ಕಳ್ಳಿ ನಾನು.
ನಾನು ದೇವ್ರ ಮನೆ ಕಳ್ಳಿ ಅಲ್ಲ, ಅಡುಗೆ ಮನೆ ಕಳ್ಳಿ ಅನ್ಬೇಕು.
ನನ್ ದೇವ್ರ ಮನೆ ಕಳ್ಳಿ ಅಲ್ಲ, ಅಡ್ಗೆ ಮನೆ ಕಳ್ಳಿ.
ಹಾ, ಓಹೋ ಕತೆ. ನಿಮ್ಮನ್ನೆಲ್ಲ ತಗೊಂಡೋಗಿ ಒತ್ತು ಒಳಿಕ್ ಹಾಕಿದ್ರೆ ಅವಾಗ ಬುದ್ಧಿ ಕಲಿತೀರ ನೀವೆಲ್ಲ. ಎಲ್ಲಾನು ಬಾಯಿ ಬಿಡ್ತೀರಾ. ಇವೆಲ್ಲ ತಗೊಂಡೋಗಿ ಏನು ಮಾಡ್ತೀರಾ?
ಸೇಟು ಅಂಗಡಿ ಮಾಡ್ತೀವಿ. ಅಡ್ಗೆ ಸಾಮಾನೆಲ್ಲ ಊಟ ಮಾಡ್ತೀವಿ, ಪಾತ್ರೆ ಸಾಮಾನೆಲ್ಲ ಮಾರ್ತೀವಿ.
ಎಲ್ಲಿ ಮಾರ್ತೀರಾ?
ಸೇಟು ಅಂಗಡಿ.
ಯಾವ ಸೈಟು ಅಂಗಡಿ?
ಪಾತ್ರೆ ಸೇಟು ಅಂಗಡಿ.
ಪಾತ್ರೆ ಸೆಟ್ಟು ಅಂಗಡಿ.
ಹ್ಮ್.
ಹಾಂ, ನಿಮ್ಮನ್ನ ಪಾತ್ರೆ ಸೆಟ್ಟು ಅಂಗಡಿನ ಇಬ್ಬರನ್ನೂ ಒದ್ದೊಳಿಗೆ ಹಾಕ್ಸ್ತೀನಿ ನಡೀರಿ. ನಾನು ಯಾರು ಗೊತ್ತಾ?
ಪೊಲೀಸು.
ಯಾವ ಪೊಲೀಸು?
ಕಳ್ಳ ಪೊಲೀಸು.
ಕಳ್ಳ ಪೊಲೀಸ್, ಕಳ್ಳರು ನಡಿಯೋ ಪೊಲೀಸು.
ಸರ್, ನಿಮ್ದು ಯಾವ ಸ್ಟೇಷನು?
ನಾವು ಯಾವ್ಯಾವ ಏರಿಯಾದಲ್ಲಿ ಅದನ್ನ ಮಾಡ್ತೀವೋ, ಎಲ್ಲೆಲ್ಲಿ ತಗೊಂಡೋಗಿ ಒಳಗೆ ಹಾಕ್ತಾರೋ ಅದೆಲ್ಲ ಸ್ಟೇಷನ್ನು ನಮ್ಮದೇಯ.
ಪೊಲೀಸರು ಯಾಕೋ ಡೌಟ್ ಬರ್ತೈತಿ.
ಅವಾಗ ನೀನು ಕೇಳ್ಬೇಕು, ಏನದು ಅಂತ ಕೇಳ್ಬೇಕು.
ಏಯ್, ಏನೋ ಅದು ಗೊಣಗ್ತಾ ಇದೆಯಾ?
ಏನಿಲ್ಲ ಸರ್.
ಏನಿಲ್ವಾ? ಹಾ, ಸರಿ, ನಾನು ಇಲ್ಲೇ ಇರ್ತೀನಿ. ಹೋಗಿ ಇವು ದೇವ್ರ ಮನೆಯಲ್ಲಿ ಏನೇನಿದೆಯೋ ಎಲ್ಲಾನು ತಗೊಂಡ್ ಬಾ.
ಆಯ್ತು ಸರ್.
ತಂದ?
ತಂದೆ ಸರ್.
ಪಾತ್ರೆ ಸಾಮಾನೆಲ್ಲ ನೀನು ಗಂಟು ಕಟ್ಕೋ, ದೇವ್ರ ಸಾಮಾನೆಲ್ಲ ನನಗೆ ಗಂಟು ಕಟ್ಟು.
ಆಯ್ತು ಸರ್.
ನಾನು ಯಾರು ಗೊತ್ತಾ? ಈ ಮನೇಲಿ 10 ವರ್ಷದಿಂದ ದೇವ್ರ ಮನೆ ಸಾಮಾನು ಕದೀತಾರೋ ನಾನೇ. ನೀನು ಚಿಲ್ಲರೆ ನನ್ನ ಮಗ ಕಣೋ, ಚಿಲ್ಲರೆ ಚಿಲ್ಲರೆ ನೀನು ಬರೀ.
ಹಂಗಾರೆ ನೀನೇ ಕಳ್ಳ ಅನ್ಸುತ್ತೆ.
ಹೌದು, ನಾನು ನೀನು ಚಿಲ್ಲರೆ ಸಾಮಾನು ಕದಿಯೋ ಅಡುಗೆ ಮನೆ ಕಳ್ಳ ನೀನು.
ಗನ್ನಲ್ಲ. ಆಯ್ತು.
ಏ, ಅದು ಖಾಲಿ ಗಣ್ಣು ಕಣ, ನೀನು ಎದುರ್ಸಕ್ಕೆ ನಾನು ತಗೊಂಬಂದಿದ್ದು. ಪಟಾಕಿ ಹೊಡಿಯೋ ಗನ್ನು ಅದು. ಇಬ್ರು ಕಳ್ರೆ ಅಂತ ಗೊತ್ತಾಯ್ತು ತಾನೆ? ಇಬ್ರಲ್ಲಿ ಯಾರೇ ಕೂತ್ಕೊಂಡ್ರು ಮನೆಯವ್ರೇ ದೊಡ್ಡ ಬರ್ತಾರೆ, ಆಯ್ತಾ?
ಆಯ್ತು ಸರ್.
ನಿನ್ನ ವಿಷಯ ನಾನು ಹೇಳಲ್ಲ, ನನ್ನ ವಿಷಯ ನೀನು ಹೇಳ್ಬೇಡ, ಆಯ್ತಾ?
ನಾನು ಹೇಳ್ತೇನೆ.
ಅಡುಗೆ ಮನೆ ಸಾಮಾನು ತಗೊಂಡು ನೀನು ಹೋಗು, ದೇವ್ರ ಮನೆ ಸಾಮಾನು ತಗೊಂಡು ನಾನು ಹೋಯ್ತೀನಿ, ಓಕೆನಾ?
ಆಯ್ತು.
ಓಕೆ, ಇನ್ಮೇಲಿಂದ ಇಬ್ರು ಪಾರ್ಟ್ನರ್, ಓಕೆನಾ? ದೇವ್ರ ಮನೆ ನಂದು, ಅಡುಗೆ ಮನೆ ನಿಂದು. ಹಾಂ.
ಅದೇ ನಾನು ಪೊಲೀಸ್.
<laughs>